ಆಂಟಿ ಅನ್ನೋ ಪದಕ್ಕೆ ಕೆಟ್ಟ ಅರ್ಥವನ್ನ ಕೊಟ್ಟಿದ್ದಾರೆ. ನಾನೇನು ಬಟ್ಟೆ ಬಿಚ್ಚಿ ಓಡಾಡ್ತಾ ಇದ್ದೀನಾ? ಈ ರೀತಿ ರಿಯಾಕ್ಟ್ ಮಾಡಿದ್ದು ನಟಿ ಅನಸೂಯ ಭಾರದ್ವಾಜ್. ಕೊನೆಗೂ ಕೂಡ ಟ್ರೋಲರ್ಗಳಿಗೆ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಆಂಟಿ ಅನ್ನೋ ಪದಕ್ಕೆ ಕೆಟ್ಟ ಅರ್ಥ ಯಾಕೆ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ತೆಲುಗು ಕಿರುತೆರೆಯ ನಿರೂಪಕಿ ಹಾಗೂ ತೆಲುಗು ಸಿನಿಮಾಗಳಲ್ಲಿ ನಟಿಸಿರುವಂತಹ ಅನಸೂಯ ಭಾರದ್ವಾಜ್ ಸಿಕ್ಕಾಪಟ್ಟೆ ಟ್ರೋಲ್ ಅನ್ನ ಎದುರಿಸ್ತಾ ಇದ್ದಾರೆ. ವಿಜಯ್ ದೇವರಕೊಂಡ ಲೈಗರ್ ಸಿನಿಮಾದಲ್ಲಿ ತಮ್ಮ ನಟನೆಯ ಬಗ್ಗೆ ಅನಸೂಯ ಕಮೆಂಟ್ ಮಾಡಿದವರಿಗೆ ಸಖತ್ತಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ವಿಜಯ್ ಅಭಿಮಾನಿಗಳು ಪದೇ ಪದೇ ಅನಸೂಯ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಅನಸೂಯ ನಟನೆಯ ರಜಾಕರ್ ಸಿನಿಮಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಅನ್ನ ಕಂಡು ಇದೀಗ ಒಟಿಟಿಗೆ ಕಾಲಿಡ್ತಾ ಇದೆ. ಚಿತ್ರದ ಬಗ್ಗೆ ಅನಸೂಯ ಯಾವುದೇ ಪೋಸ್ಟ್ ಅನ್ನ ಹಾಕಿದ್ರು ಕೂಡ ಆಂಟಿ ಆಂಟಿ ಅಂತ ಹೇಳಿ ಕಮೆಂಟ್ಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಎಷ್ಟು ದಿನ ಸುಮ್ಮನಿರುವಂಥದ್ದು? ಹಾಗಾಗಿ ಅನಸೂಯ ಇದೀಗ ತಿರುಗೇಟನ್ನ ಕೊಟ್ಟಿದ್ದಾರೆ. ನನ್ನನ್ನ ಆಂಟಿ ಅಂತ ಇರುವಂಥದ್ದು ಜೊತೆಗೆ ನನ್ನನ್ನ ಕೆಟ್ಟದಾಗಿ ನೋಡ್ತಾ ಇದ್ದಾರೆ ಅನ್ನುವಂಥ ಬೇಸರ ನನ್ಗಾಗ್ತಾ ಇದೆ. ನನ್ನನ್ನ ನನ್ನಂತೆಯೇ ಅರ್ಥ ಮಾಡಿಕೊಳ್ಳುವವರು ನನ್ನ ಸುತ್ತಮುತ್ತ ಸಾಕಷ್ಟು ಜನ ಇದ್ದಾರೆ. ಹೀಗಾಗಿ ನಾನು ತುಂಬಾನೇ ಆರಾಮಾಗಿದ್ದೇನೆ. ನನಗೆ ಸಪೋರ್ಟಿವ್ ಜನರು ಇಲ್ಲದೆ ಇದ್ರೆ ಖಂಡಿತ ಕತೆ ಬೇರೆನೆ ಆಗಿರ್ತಾ ಇತ್ತು. ಸ್ಟಾರ್ ನಟರು ಕೂಡ ನನ್ನ ಬಗ್ಗೆ ಏನೇನೋ ಮಾತನಾಡ್ತಾ ಇದ್ದಾರೆ. ವಿಚಾರ ಗೊತ್ತಿದ್ರು ಕೂಡ ನಾನು ಸಹಿಸಿಕೊಂಡು ಸುಮ್ಮನಿದ್ದೀನಿ ಅಂತ ಹೇಳಿ ಖಾಸಗಿ ಸಂದರ್ಶನವೊಂದಕ್ಕೆ ಅನಸೂಯ ಭಾರದ್ವಾಜ್ ಉತ್ತರ ಕೊಟ್ಟಿದ್ದಾರೆ. ಸುಮಾರು ಜನರು ನನ್ನನ್ನ ಆಂಟಿ ಅಂತ ಕರೀತಾರೆ. ಒಂದು ಅರ್ಥವನ್ನ ಮಾಡ್ಕೊಳ್ಬೇಕು. ನಾನು ನನ್ನ ಗಂಡನಿಗೆ ಸ್ವಂತ. ನಾನು ಬಿಕಿನಿ ಹಾಕೊಂಡಿದ್ದೀನ, ಬಟ್ಟೆ ಬಿಚ್ಚಿ ಓಡಾಡ್ತಾ ಇದ್ದೀನ, ಅದೆಲ್ಲ ನನ್ನಿಷ್ಟ. ನನಗೆ ಒಂದು ಪ್ರಶ್ನೆ ಇದೆ, ನೀವು ನಿಮ್ಮ ಮಕ್ಕಳನ್ನ ಬೆಳೆಸ್ತಾ ಇರುವಂತ ರೀತಿ ಹೀಗೇನಾ? ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ನಮ್ಮ ಮಡದಿ, ನನ್ನ ಪ್ರೇಯಸಿ ನನಗೆ ಮಾತ್ರ, ಅದು ಬೇರೆಯವ್ರಿಗಲ್ಲ. ನೀವು ಕೂಡ ಮನುಷ್ಯರೇ ಅಲ್ವಾ? ಆಂಟಿ ಅನ್ನೋ ಪದಕ್ಕೆ ತಪ್ಪಾಗಿ ಅರ್ಥವನ್ನ ಕೊಡ್ತಾ ಇರೋದಕ್ಕೆ ನನಗೆ ಸಾಕಷ್ಟು ಬೇಸರ ಆಗಿದೆ. ಆಂಟಿ ಅನ್ನುವಂಥದ್ದು ಕೆಟ್ಟ ಪದ ಅಲ್ಲ, ಆದ್ರೆ ಆಂಟಿ ಅನ್ನುವಂತಹ ಪದವನ್ನ ಕೆಟ್ಟದಾಗಿ ಬಳಸೋದಕ್ಕೆ ಇತ್ತೀಚೆಗೆ ಶುರು ಮಾಡಿದ್ದಾರೆ. ನನಗೆ ಇಷ್ಟ ಬಂದಂತೆ ನಾನು ಬಟ್ಟೆಯನ್ನ ಹಾಕಿಕೊಳ್ತೀನಿ, ಅದರಿಂದ ನಿಮ್ಗೇನು ಸಮಸ್ಯೆ ಆಗುತ್ತೆ? ನೀವು ಹೇಳುವಂತಹ ಮಾತು ನಿಜಕ್ಕೂ ಕೂಡ ನನಗೆ ಬೇಸರ ಆಗ್ತಾ ಇದೆ ಅಂತ ಹೇಳಿ ತಮ್ಮ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಕರ್ಮ ಅನ್ನೋದನ್ನ ತುಂಬಾನೇ ನಂಬ್ತೀನಿ. ನಮ್ಮ ಬಗ್ಗೆ ಮಾತನಾಡುವಂತಹ ಪ್ರತಿಯೊಬ್ಬರ ಜೀವನದಲ್ಲಿ ಮಹಿಳೆಯರು ಕೂಡ ಇರ್ತಾರೆ. ಹಾಗಾಗಿ ಎಲ್ಲದಕ್ಕೂ ಕೂಡ ನೀವು ಕೂಡ ಸಿದ್ಧರಾಗಿರಿ ಅನ್ನುವಂತಹ ಮಾತನಾಡಿದ್ದಾರೆ. ರಂಗಸ್ಥಳಂ ಮತ್ತು ಪುಷ್ಪ ಸಿನಿಮಾದಲ್ಲಿ ನಟಿಸಿದ ಮೇಲೆ ಅನಸೂಯ ಆಕ್ಟಿಂಗ್ ಕೆರಿಯರ್ನಲ್ಲಿ ಬಿಗ್ ಹಿಟ್ ಅನ್ನ ಪಡೆದಿದ್ರು. ಈ ಸಂದರ್ಭದಲ್ಲಿ ಅವರು ಲೈಂಗಿಕ ಕ್ರಿಯೆ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಈ ಸೆಕ್ಸ್ ಅನ್ನುವಂಥದ್ದು ಕೆಟ್ಟದಲ್ಲ, ಅದನ್ನ ಅಷ್ಟು ಕೆಟ್ಟದಾಗಿ ನೋಡುವಂಥದ್ದು ಕೂಡ ಬೇಕಾಗಿಲ್ಲ, ಅದು ಅವಶ್ಯಕತೆಗೆ ತಕ್ಕಂತೆ ಅಷ್ಟೇ. ಹಾಗಂತ ಎಲ್ಲೆಂದರಲ್ಲಿ ಮಾಡಿ ಮಾತನಾಡಿ ಅನ್ನುವಂಥದ್ದು ನನ್ನ ಮಾತಿನ ಅರ್ಥ ಅಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.